ನೋಡ್ಲಾ, ನಾ ಹೇಳೋದು ಕರೆ ಐತಿ. ಇಲ್ಲೋಡ, ನಿಮ್ಮ ಅಕ್ಕರು ಅವರೆಲ್ಲರೂ ಎಲ್ಲರೂ ನಿನ್ನ ಮ್ಯಾಗ ಜಗ್ ಜೀವದಾರ. ನೀನ ಯಾಕೆ ನೀನು ಅವ್ರ ಕಂಡ್ರೆ ಸೇರಂಗಿಲ್ಲಪ್ಪ. ಆದ್ರೆ ಅವ್ರು ಏನು ಪಾಪ ಯವ್ವ ನೋಡು ನಿನ್ನ ಒಳ್ಳೇದ ಬಯಸ್ತಾರ. ಅಲ್ಲ, ಮೊದಲ ನಿನ್ನೇನು ತೊಟ್ಟಿಲಾಗಿದ್ಲ ಅಂದ್ರೆ ಎಷ್ಟು ಚಲೋ ಆಕೈತಿ, ಎಷ್ಟು ಖುಷಿ ಆಕೈತಿ. ನೀನು ಹಿರೇ ಮಗ, ನೀನು ನೆಕ್ಸ್ಟ್ ನಿನ್ನ ಮಕ್ಕಳು ಮತ್ತೆ ಈ ಮನೆ ಹಿರೇತನ ಆಡಳಿತ ಮಾಡಕ್ಕೆ ಅವ್ರು ಬರ್ತಿದ್ರಪ್ಪ. ಅಲ್ಲ, ಈಗ ಆಕಿ ಬಸರದಳ ಹೋಗಪ್ಪ, ಯಾಕ ನಮ್ಗೆ ಯಾಕ ಅದು ಬೇಸ್ ಅನ್ಸ್ಲಿಲ್ಲ ನೋಡು. ಅಲ್ಲ, ನೀವು ಮೊದಲ ಮಕ್ಕಳು ಮಾಡ್ಕೋಬೇಕಿತ್ತು ಬಿಡಪ್ಪ.
ಹೌದು ಬೇವ, ನೀ ಹೇಳೋದೇನಾದ್ರೆ ನಮ್ಮ ಕೈಯಾಗ ಐತನ್ ಏನಾರ. ದೇವ್ರು ಮಾಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ? ದೇವ್ರವ್ರಿಗೆ ಜಲ್ದಿ ಕೊಟ್ಟೆನ, ನಮಗಿನ್ನ ಕೊಟ್ಟಿಲ್ಲ. ಅದೆಲ್ಲ ಏನು ಮಾಡೋಕ್ಕಾಗತ್ತೆ ಹೇಳಿ.
ಅಲ್ಲ, ಏ ಹಂಗೆ ಅನ್ಕೊಂತ ಇನ್ನೂ ಲೇಟ್ ಮಾಡ್ಕೊಂತ ಹೋಗಿದ್ದೀರಿ. ಇನ್ನೂ ಸ್ವಲ್ಪ ದಿವ್ಸ ಬಿಡು, ಇನ್ನೊಬ್ಬ ನೀಂತಿಲ್ಲ ಸಣ್ಣತ್ ನಿಂತಿ ಆಕಿನೂ ಹೊಟ್ಟಿಲಕ್ಕ ಅವಾಗ ಕುಂದರಿ. ಅವರೆಲ್ಲರೂ ದೊಡ್ಡ ದೊಡ್ಡವ್ರ ಅಕ್ಕಾರ, ನಿನ್ನ ಮಕ್ಕಳು ಅವ್ರ ಕೈಯಾಗ ಹಾಳಾಗಿರ್ತಾರೆ. ಅದನ್ನ ವಿಚಾರ ಮಾಡ್ಬಿಟ್ಟು ಏನು ಹೇಳ್ಬೇಕ ನಿಮ್ಗೆ? ಅಲ್ಲ, ನಾವೇನಾರ ಹೇಳಿದ್ರೆ ನಮ್ಮ ಕುಟಾಗ ಹುರ್ರಿ ಅಂತ ಬರ್ತಿದ್ವಿ, ಆಕಿನ ಪರ ವಹಿಸ್ಕೊಂಡು ಬಂದು ತಮ್ಮ ಹೆಂಡತಿ ಪರ. ಈಗ ನೋಡು, ಆಕೇನಾರ ನಮ್ಮ ಮಾವ ನಮ್ಮ ಅಕ್ಕ ಅಂತ ಏನಾರ ಐತಾನೆ ಏನಾರ? ಈಕಿನ ಹಂಗೆ ನಮ್ಮ ಕುಟ್ಟಾಗ ಜಗಳಕ್ಕೆ ಬಂದು ನಿನ್ನ ಹೆಂಡತಿ. ನಾವೇನು ನಿಮ್ಮ ಒಳ್ಳೇದಕ್ಕೆ ಅಲ್ಲ, ನಾವು ಇಷ್ಟಪಟ್ಟು ನಮ್ಮ ಸಂಬಂಧಿಕರಂತ ಮದುವೆ ಮಾಡ್ಕೊಂಡ್ ಬಂದ್ವಿ. ಈಕಿ ಮ್ಯಾಗ ಏನು ಸಿಟ್ಟಿರತ್ತೆ ನಮ್ಗೆ? ಆಕಿ ಮ್ಯಾಗ ಸಿಟ್ಟು ಅವ್ರ ಮ್ಯಾಗ ಬಿಟ್ರೆ ಈಕಿಗೆ ನಾವು ಬೈದ್ವಿ ಯಾವತ್ತರ? ಆಕಿ ಬೈತಿದ್ವಿ, ಆಕಿ ಇದು ಮಾಡ್ಕೊಂಡು ಈಕಿ ಹುರ್ರನ್ ಜಗಳಕ್ಕೆ ಬಂದು ನೀನು ಬಂದು ಸುಮ್ಮನೆ ಮನಸ್ಸು ಕೆಡ್ಸ್ಕೊಂಡ್ರಪ್ಪ. ಏನಾತು ಹೋಲ್ ಬಿಡ, ಆಗಿದ್ದಾಗಿ ಹೋತು. ಈಗ ನೋಡು, ನಾ ಹೇಳಿ ಮಾತು ಕೇಳ್ರಿ, ಬಡ ಬಡ ನೀವು ಒಂದು ಜಲ್ದಿ ಮಾಡ್ಕೊಳ್ಳೋದು ಕಲೀರಿ. ಹೌದಣ್ಣ, ಅವು ಅಕ್ಕಾರ ಹೇಳೋ ಮಾತು ಕೇಳ್ಬಿಟ್ಟು ಇಲ್ಲೋಡ, ಯಾವ್ದಾಗ್ಲಿ ಗಂಡ ಹೆಣ್ಣ ಒಂದು ದೇವ್ರು ನಿಮ್ಗೆ ಒಂದು ಕೊಡಿ, ಜಲ್ದಿ ಮಾಡ್ಕೋರಿ. ಇಲ್ಲೋಡ, ಮತ್ತೆ ಮೂರನೇ ತನ್ನ ಮಕ್ಳು ಬರೋವರೆಗೂ ದಾರಿ ಕಾಯ್ಬೇಡ್ರಿ. ನೀವ ಹೇಳ್ರಿ ಚಿಗವ, ನಾನಂತೂ ಏನು ಹೇಳ್ಬೇಕು, ಎಲ್ಲದಕ್ಕೂ ನನಗೆ ಬಾಯಿ ಮುಚ್ತಾರ. ಏನಾರು ಒಂದು ಹೇಳಿ, ಏನಾರು ಮಾತಾಡಲಿ ಏನಾರು ಒಂದು ಹೇಳ್ತಾರೆ, ಏನಾರು ಮಾತಾಡಲಿ ಏನಾರು ಒಂದು ಮಾತಾಡ್ತಾರೆ. ನೀವ ಹೇಳ್ರಿ ಒಟ್ಟು. ಇಲ್ಲಡಪ್ಪ, ಈಗ ಆಗಿದ್ದಾಗಿ ಹೋತು. ಈಗ ನೀವು ಬಡ ಬಡ ಮಕ್ಳು ಮಾಡೋಕೆ ಲಕ್ಷ್ಯ ಕೊಡ್ರಿ. ಇಲ್ಲ ನಾ ಆಕೆ ಅಂದಂಗ ಮತ್ತೆ ಮೂರನೇದಾರ ಮಕ್ಳು ಆಗೋಕ್ಕಿಂತ ಮುಂಚೆಗೆ ಮತ್ತೆ ನೋಡು, ಮತ್ತೆ ನಿನ್ನ ಬಗ್ಗೆ ಗಂಡು ಮಕ್ಳು ಏನಾರು ಮಾತಾಡ್ಕೊಳಂದ್ರ ಅಯ್ಯ ಇಬ್ರು ತಮ್ಮನಾರಿಗೆ ಮಕ್ಳು ಅದು ಇದಾಗಲಿಲ್ಲ ಅಂತಂದು ನೋಡು, ವಿಚಾರ ಮಾಡು.
ಆಯ್ತು ತಗೋ, ವಿಚಾರ ಮಾಡ್ತಂತ.
ಏ, ನಿನ್ನ ಗಂಡಗ ಒಟ್ಟು ತಿಳಿಸಿ ಬುದ್ಧಿ ಹೇಳು. ಇಲ್ಲೋಡ, ನಿಮ್ಗೆ ಯಾಕೆ ಹೇಳ್ತೀನಂದ್ರೆ ಅರ್ಥ ಇಲ್ಲ. ಅವು ಯಾವಾಗ ಕಂಡದು ಬಂದದು ಅವು ಮನೆ ಆಡಳಿತ ಮಾಡಕ್ಕೆ ನಾವ್ ಯಾಕೆ ಬಿಡ್ಬೇಕು? ನೀನು ಎಟ್ಟತ್ತಿದ್ರು ಮನೆಗೆ ಇದ್ದಿದ್ದಿ, ನಿನ್ನ ಮಕ್ಳು ಆಡಳಿತ ಮಾಡ್ಬೇಕು ಅಂದ್ಬಿಟ್ಟು ಒಂದು ವೇಳೆ ಆಕೆಗೆ ಈಗ ರಾಣಿಗೆ ಹೆಣ್ಣು ಹುಟ್ಟಿತಂದ್ರೆ ಏನು ಚಲೋನ ಆತು, ಆಕೇನಾರ ಇದನ್ನ ಮಾಡಕ್ಕೆ ಬರ್ತಾನೆ ಮನೆ ಆಡಳಿತ. ಹೆಣ್ಣು ದೊಡ್ಡದು ಹೆಣ್ಣಾದ್ರೂ ಏನು ಉಪಯೋಗ ಇಲ್ಲ. ಅದ ನಿನ್ನ ಮಗ ನಿನ್ನ ಹೊಟ್ಟೆಗೆ ಗಂಡು ಹುಟ್ಟುತ್ತಂದ್ರೆ ಅದೇ ಅಲ್ಲ, ನೆಕ್ಸ್ಟ್ ಮತ್ತೆ ಆಡಳಿತಕ್ಕೆ ಬರೋದು. ಒಟ್ಟು ಜಲ್ ಜಲ್ ಮಕ್ಳು ಮಾಡ್ಕೊಳ್ಳೋದು ಕಲೀರಿ, ಒಟ್ಟು ಶಾಣ್ಯರಾಗ್ರಿ. ಹ್ಞೂ ಆತಿ ಆತು, ಹಂಗೆ ಮಾಡ್ತೀನಿ ತಡಿ, ಇವ್ರಿಗೆ ಹೇಳ್ತೀನಿ, ಎಲ್ಲಾರು ದವಾಖಾನೆಗಾರ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಮೊದಲ ಕೆಲಸ ಮಾಡ್ರಿ, ಸುಮ್ಮನೆ ಬಡ ಬಡ ದವಾಖಾನೆ ತೋರ್ಸ್ಕೊಂಬರ್ರಿ, ಅಂದ್ರೆ ಜಲ್ದಿ ನಿಂದಿರ್ತಾವು, ಅಂದ್ರೆ ಬಡ ಬಡ ಆಗ್ಬಿಡ್ತೈತಿ. ಈಗ ಆಕಿ ಇದು ಹೆಣ್ಣ ಹುಟ್ಟತ್ತವ ಮೊದ್ಲೇದು, ನನಗೂ ಹಂಗ ಅನ್ಸತ್ತೆ, ಹೆಣ್ಣ ಹುಟ್ಟತ್ತೆ, ನೀನು ಬಡ ಬಡ ಗಂಡು ಹಿಡ್ಬಿಡಿ ಅಂತ. ನೆಕ್ಸ್ಟ್ ನಿನ್ನ ಮಕ್ಳು ಆಡಳಿತಕ್ಕೆ ಬರ್ತಾವ. ಇನ್ನ ಈಗ ರಾಘು ನೀತಿ ಹೊಟ್ಟಿಲಿಲ್ಲ, ಆಕಿ ಆಗೋದ್ರಾಗ ನೀನು ಬಡಾನ ನೀ ಹೊಟ್ಟಿಲ್ಲ ಬಿಡು. ಹೌದು ಬೆಚ್ಚಿಗವ, ಡಾಕ್ಟರ್ ಕಡೆ ಹೋಗಿ ಏನನ್ನೋದು ಜಲ್ದಿ ನಿಂದ್ರಂಗ ಮಾಡ್ರಿ ಅಂತ ಹೇಳ್ತೀನಿ ತಡಿ. ಇವ ಅಂತ ಇಂಥ ಅವ್ರವ್ರ ನಡ್ಕ ಒಡಕ್ ಕೊಡ್ತಲ್ವಿ, ನಾವು ಅನ್ಕೊಂಡದ್ದು ಹಂಗೆ ಆಗಿದ್ದು ಹಂಗಲ್ಲ. ಇದೇನ ಒಡಕ್ ಮುಚ್ಚಲ್ ಬಿಡಿ ನಾತೇನಿದೆ. ಈ ನಮ್ನಿ ಮಾನಸಿಕ ಆಗ್ಯಾರ ಅಂದ್ರೆ ಇವ್ರು ಯಾವಾಗ ಒಂದ್ ಅಕ್ಕಾರೇನ.
ಅಯ್ಯ ಇಷ್ಟನ ತಡಿ, ಇನ್ನ ನೋಡಿ, ಇನ್ನ ಒಬ್ಬೊಬ್ಬರಿಗೆ ಒಂದೊಂದ್ ಥರ ಹೊಟ್ಟೆ ಉರಿಬೇಕು. ಹಂಗ ಅವ್ರವ್ರ ಇದನ್ನ ನೋಡಿ ಅವ್ರಿಗೆ ಹೆಂಗೆ ಎಣ್ಣೆ ಇಡ್ಬೇಕು ಹಂಗೆ ಇಡ್ತೀನಿ. ನೀವು ಸುಮ್ಮನಿರ್ರಿ, ಅವ್ರಿಗೆ ಏನು ಬೆಂಕಿ ಹಚ್ಬೇಕು ಹಚ್ಚದ. ಹಾಂ ನೋಡೋಣ, ಟೈಮ್ ಬರಲಿ. ಟೈಮ್ ಬಂದಾಗ ಕಬ್ಬಣ ಕಾದ ಬಡ್ಕೋಬೇಕಂತಾರಲ್ಲ, ಹಂಗೆ ಉಪಯೋಗ ತೊಗೊಂಡ್ಬಿಡ್ಬೇಕು ಅವ್ರನ್ನ, ಹಂಗೆ ಬಗ್ಗಿಸೇ ಬಿಡ್ಬೇಕು ಅವ್ರನ್ನ. ಅಲ್ಲಲ್ಲಿ ಹುಡುಗರನ್ನ ಸಾಲಿ ನೋಡ್ಕೊಂಬಂದ್ರೆ ಹೋಗಿ ಅಡ್ಮಿಷನ್ ಮಾಡಿಸ್ಬಾ ಅಂತ ಹೇಳ್ಬೇಕಿಲ್ಲ? ಹಾಂ ಇಲ್ಲ, ಶ್ರೀಕಾಂತ ಹೋಗಿದ್ನಿವ, ಹೋಗಿ ಸಾಲಿ ನೋಡ್ಕೊಂಡು ಚಲೋ ಸಾಲಿ ಐತಂತ. ಇಬ್ಬರದು ಅಡ್ಮಿಷನ್ ಮಾಡ್ಸ್ಯಾನ. ಇವ್ರು ನಾಲ್ಕು ಹುಡುಗರ್ದು ಬಸ್ಸು ಮನೆ ಮುಂದೆ ಬರ್ತಾವಂತ, ಏನ ಕರ್ಕೊಂಡು ಹೋಗಾರಂತ. ಯಾಕ ನನಗೆ ಮಾತ್ರ ಹಚ್ಬೇಡ್ರಿ, ಮತ್ತು ನಾನು ಮಾತ್ರ ಎದ್ದೇಳಂಗ ನೋಡು. ಆ ಮುಂಜಾನೆ ಸನಿಗೆ ಎದ್ದು ಅವ್ರ ಮೈ ತೋರ್ಸ, ಅಡಿಗೆ ಮಾಡ, ಬಾಕ್ಸ್ ಕಟ್ಟ, ಸಾಲಿ ಕಳ್ಸ, 7 ಅಂದ್ರೆ ಬಸ್ ಮುಂದೆ ನಿಂದಿರ್ತೈತಿ, ಇಲ್ಲ 8 ಬರುತ್ತೆ. ಯಪ್ಪ ನಮ್ಗೆ ಆಗಲ್ಲಪ್ಪ, ನನಗಾಗಲ್ಲ ನೋಡಕ್ಕ, ನೀನು ಬೇಕಿದ್ರೆ ಏನಾರು ಮಾಡ್ಕೊ. ಏ ನೀವು ಯಾಕೆ ಮಾಡಕ್ಕೆ ಹೋಗಿರಿ? ಅದರಲ್ಲ ಮನೆಗೆ ಮೂರು ಮಂದಿ ಒಂದಲ್ಲ ಅಂತ ಮೂರು ಮಂದಿ ಶಾಸ್ತ್ರ ಅದಾರ, ಮಾಡ್ತಾರ ಸುಮ್ಮನೆ ರೀ. ಸಾಲಿದೊಂದೆಲ್ಲ ಆಗೈತಲ್ಲ, ಯಾವಾಗ ಚಲೋ ಆಕವು ನೋಡಿ ಬಡ ಬಡ. ಅವರೆಲ್ಲ ಹೇಳ್ತಾನೆ, ನಾನೆಲ್ಲ ಮಾಡ್ತಾರೆ, ನೀವು ಯಾವ ತಲೆನೇ ಕೆಟ್ಕೊಬೇಡ್ರಿ. ಅದಕ್ಕೆ ಯವ್ವ ನಂಗೆ ಹುಡುಗರು ಮಾಡೋಕೆ ಆಗಲ್ಲ ಬೇ, ಮುಂಜಾನೆ ಜಲ್ದಿ ಎದ್ದಳಂಗ ಆಗಂಗಿಲ್ಲ ನಂಗೆ. ಅದಕ್ಕೆ ಎಲ್ಲಾರು ಬೇಸಿ ಎಲ್ಲಾರು ಎದ್ದಾತಾರ, ಅವ್ರು ಮಾಡಿ ಕಳಿಸ್ತಾರ. ಅದಕ್ಕೆ ನನಗೆ ನಿಶ್ಚಿಂತ ಇರುತ್ತವ. ಅವ್ರಿಗೆ ಹೇಳು ಬೇಸ್ ಚಂದಿಗೆ ಮುಂಜಾನೆ ನಸಿನಾಗ ಎದ್ದು ಚಲೋ ಹೊತ್ನಾಗ ಅಡುಗೆ ಮಾಡಿ ಹುಡುಗರ್ನ ಜಳಕ ಪಳಕ ಮಾಡಿಸಿ, ಅರ್ಬಿ ಪರ್ಬಿ ಇಸ್ತ್ರಿ ಮಾಡಿ ಚಂದ ನೀಟಾಗಿ ಸಾಲಿ ಕಳ್ಸಕ್ಕೆ ಹೇಳು. ನಾ ಎಲ್ಲ ಹೇಳ್ತೀನಿ ತಗೋ, ನೀ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತಿ? ನಿಮ್ಮ ಮಕ್ಳು ಚಲೋ ಹೊತ್ನಾಗ ಓದ್ತಾವಿಲ್ಲ, ಅಷ್ಟು ನೋಡ್ಕೊ ಸಾಕು. ರೀ ನಿಂದಿರಿ ಲೋಟೆ.
ಏನ ಮಾರೈತಿ ಈಗ ಅವ್ವ ಅಕ್ಕಾರ ಒಂದ್ ನಮ್ನಿ ತಲೆ ತಿಂದ್ರೆ ಈಗ ನಿಂದೇನು? ಈಗ ಅವ್ರು ಹೇಳಿದ್ದೆ ಮತ್ತೆ ಇನ್ನೊಂದ್ಸಲ ನನಗೆ ಪಿಟೀಲ್ ಕೂದಂಗೆ ಕೊಯ್ತಿದ್ದಿ. ಅವ್ರು ಹೇಳಿದ ನನಗೆಲ್ಲ ಅರ್ಥ ಆಗೈತೆ ಬಿಡು. ಏನು ಮಾಡೋಕ್ಕಾಗತ್ತೆ ನೋಡೋಣ, ದೇವ್ರು ಹೇಳ್ಕೊಡ್ತಾನ ಅವಾಗ.
ರೀ ದೇವ್ರು ಕೊಡ್ತಾನ, ಅವ ಕೊಡ್ತಾನ, ಇವ ಕೊಡ್ತಾನ ಅಂತ ಕಾಯಂತ ನಂದಾಗಲ್ಲ ನೋಡ್ರಿ. ಚಲೋ ಡಾಕ್ಟ್ರ್ ಯಾರದಾರ ನೋಡ್ರಿ, ನಾನು ಕರ್ಕೊಂಡು ಹೋಗ್ರಿ ತೋರ್ಸ್ಕೊಂಬರಕ, ಇಬ್ರು ತೋರ್ಸ್ಕೊಂಬಿಡೋಣ. ಜಲ್ದಿ ಈ ತಿಂಗಳದಾಗ ನಿಂದಿರ್ಬೇಕು ನೋಡ್ರಿ. ನಮಗೂ ಆಕಿದ ಮುಂದೆ ಆಕಿದ ಇಲ್ಲ, ನಮ್ಮದು ಮುಂದೆ ಆಗ್ಬೇಕು. ಹೊಟ್ಟೆಲಿದ್ದಾಗ ಒಬ್ರಿಗೆ 10ರಾಗ ಡೆಲಿವರಿ ಆಗುತ್ತೆ, ಒಬ್ರಿಗೆ 8ರಾಗ ಡೆಲಿವರಿ ಆಗುತ್ತೆ, ಒಬ್ರು 9ರಾಗ ಆಗುತ್ತೆ. ಒಂದ್ ವೇಳೆ ಆಕಿ ಲೇಟಾಗಿ ನನಗೆ ಜಲ್ದಿ ಮಗು ಆತಂದ್ರೆ, ನನಗೆ ಗಂಡು ಹುಡ್ತಂದ್ರೆ, ಆಕಿ ಹೆಣ್ಣು ಹುಡ್ತಂದ್ರೆ, ಅದಕ್ಕೆ ನೀವು ಇಲ್ಲ ನೋಡ್ರಿ, ನನಗೆಲ್ಲ ಅದೆಲ್ಲ ನನಗೆ ಹೇಳಕ್ ಬರ್ರಿ. ಚಲೋದೊಂದು ದೊಡ್ಡ ಚಲೋ ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ರಿ ನನ್ನ.
ಹ್ಞೂ ಹಂಗಂತೀಯ?
ಹ್ಞೂ ರೀ, ಈಗ ಚಿಗವರು ಅತ್ತೆಯವರು ಅದನ್ನ ಹೇಳಿದ್ರು, ಒಂದ್ ವೇಳೆ ಆಕಿ ಹೆಣ್ಣು ಹುಡ್ತು, ನಿನಗೆ ಗಂಡು ಹುಡ್ತಂದ್ರೆ ನೆಕ್ಸ್ಟ್ ಹಡತಕ್ ನಿನ್ನ ಮಕ್ಳು ಬರೋದು ಬಡ ಬಡ ಹೊಟ್ಟಿಲಾಗ ನೋಡ್ರಿ, ದವಾಖಾನೆ ಬಂದು ತೋರಿಸ್ರಿ ಅಂತ ಹೇಳಕತ್ತಾರ. ಅದಕ್ಕೆ ರೀ ಹೆಂಗಾರ ಮಾಡಿ ತೋರಿಸ್ಕೊಂಡ್ರಿ, ಮಕ್ಳು ಆಗೋದು ಮುಖ್ಯ ರೀ ನಮಗೆ. ರೀ ರೀ ಒಂಚೂರು ನೋಡ್ರಿ, ನಾವು ಚಲೋ ಡಾಕ್ಟರ್ ನೋಡ್ರಿ ಒಟ್ಟು. ನೀವು ಹಿಂಗೆ ಏನಾರು ಮಾಡ್ರಿ ನಾವು ತೋರ್ನ ಕುಂತ್ಬಿಟ್ಟು ಬರೋದಿಲ್ಲ ನೋಡ್ರಿ ಮತ್ತೆ ನಾನು.
ಅಲ್ಲ ಮರೀತಿ, ಇನ್ನು ಈಗ ಹೇಳಿದಿ ಹ್ಞೂ ಅನ್ನಕ್ಕಿಲ್ಲ, ಅಲ್ಲೇ ತಗೊಂಡು ಹೋಗ್ತೀನಿ ಅಂತಿದ್ದಿ. ತಡಿ ಒಟ್ಟು ಇವತ್ತು ಕೇಳ್ತ ನನ್ನ ದೋಸ್ತರನ್ನ ಅವ್ರನ್ನ ಒಂಚೂರು ಯಾವ್ದಾರ ಅಂತ ಚಲೋ ಡಾಕ್ಟರ್ ಅನ್ನೋ ವಿಚಾರ ಮಾಡ್ತೀನಿ. ಓ ಡಾಕ್ಟರ್ನ ಭೇಟಿಯಾಗಿ ಬರ್ತೀನಿ, ಏನಂತಂದು ಕೇಳಿ ನೀನು ಕರ್ಕೊಂಡು ಹೋಗ್ತೀನಿ ತಗೋ.
ಹ್ಞೂ ಮೊದಲ ಕೆಲಸ ಮಾಡ್ರಿ. ನಡ್ರಿ ನಡ್ರಿ ಹೋರಿ, ಯಾರು ಗೆಳೆಯರದಾರ ನೋಡಿ ಕೇಳ್ಕೊಂಡ್ ಹೋಗ್ರಿ.
ಅಲ್ಲ, ಈ ದಿನ ಒಂಚೂರು ಹೊರಗೆ ಹೋಗ್ತೀನಿ ಮಕ ಹಿಂಗೆ ಮಾಡ್ತಿದ್ದಿ, ಇವತ್ತಿನ ಹೊರಗೆ ಹೋಗು ಹೊರಗೆ ಹೋಗು ಅಂತಂದು ಅಂತಿದ್ದಿ. ನೋಡಿ ನಿನ್ ಕೆಲಸ ಬೇಕಂದ್ರೆ ಹೆಂಗೆ ಹೊರಗೆ ಕಳಿಸ್ತಿದ್ದಿ. ಅದ ನನ್ನ ಕೆಲಸ ಇದ್ದಾಗ ಅಂತ ಹೋಗ್ತೀನಂದ್ರೆ ಹೆಂಗೆ ಅಂದ್ರೆ ಏನಿರುತ್ತೆ ಹೊರಗೆ 24 ತಾಸು ಹೊರಗಿರ್ತೀರಿ, ಹಂಗೆ ಹಿಂಗೆ ಕೊಟ್ಟ ಹೊಟ್ಟಿಸ್ತಿದ್ದಿ.
ಅಲ್ರಿ, ಇದು ನಮ್ಮ ಒಳ್ಳೇದಕ್ಕಲ್ಲ, ನಮ್ಮ ಜೀವನಕ್ಕಲ್ಲ ಇದು ಹೇಳಕತ್ತಿದ್ದು. ಅಯ್ಯೋ ನಾನೇನು ಬೇರೆ ಕೆಟ್ಟದ್ದು ಹೇಳಿನ? ಹೋಗ್ರಿ ಕೇಳ್ಕೊಂಡ್ ಹೋಗ್ರಿ, ಇವತ್ತು ಕೇಳ್ಕೊಂಡು ಎಲ್ಲ ಸಜ್ಜು ಮಾಡ್ಕೋರಿ, ನಾಳೆ ಹೋಗೇ ಬಿಡೋಣ ದವಾಖಾನಿಗೆ.
ಹ್ಞೂ ಆಯ್ತು.
ಯಪ್ಪ ದೇವ್ರಿ, ನಾನು ಜಲ್ದಿ ಹೊಟ್ಟಿಲ್ಲ ಬಿಟ್ನಂದ್ರೆ ಆಯ್ತು ಅವಾಗ ಇಕ್ಕಿದೆ. ರಾಣಿ ರಾಣಿ, ಹಾ ಅಜ್ಜಿ. ಏ ಏ ಮೆಲ್ಕ ಮೆಲ್ಕ ಹುಡುಗಿ, ಹಂಗ ದಡಬಡ ಮಾಡ್ಬೇಡ. ಯವ್ವ, ನೀ ಎಲ್ಲಿ ಹಿಂಗ ಮಾಡ್ತಿ ಅಂತ ಅನ್ಕೊಂತ ಬಂದ್ ನೋಡ್ ನಾನು. ಹಿಂಗೆಲ್ಲ ಇನ್ಮ್ಯಾಗ ಸೂಕ್ಷ್ಮ ಸಣ್ಣ ಸೂಕ್ಷ್ಮ ಇರ್ಬೇಕು ಒಟ್ಟು. ನೋಡು, ಇದು ಹೆಂಗಂದ್ರ ಕುಂಬಾರ ಬಸರ್ ಇದ್ದಂಗೆ ಇದು ಗೊತ್ತನ? ಒಂಚೂರು ಅತ್ತ ಇತ್ತ ಮಾಡ ಟೊಳ್ಳು ಅಂತ ಗಡಿ ಹೊಡಿತಾವಲ್ಲ ಹಂಗ. ಭಾಳ ಹುಷಾರಿರ್ಬೇಕವ, ಹಂಗ ಹುಡುಗಾಟಲ್ಲ ಅದು. ಹಾ ಅಜ್ಜಿ, ಹಂಗ ಇರ್ತೀನಿ ರೀ. ಇಲ್ಲ, ನೀವು ಯಾವತ್ತು ಬರ್ಲಾರ್ದ ಇವತ್ತು ನನ್ನ ಕೊನೆ ಬಂದು ಕರೆಯಕತ್ತಿದ್ರಲ್ಲ, ಅದಕ್ಕೆ ಗಾಬರಿಯಾಗಿದ್ದೆ. ಏನಿಲ್ಲವ, ಬಸರಣ್ಣ ಮಗಳು ವಾಂತಿ ಜಿಗ್ಗಿ ಹಾಕಿರ್ತೈತಿ, ಏನಾರ ತಿಂದಾಳ ಕುಡ್ದಾಳ ಇಲ್ಲ ಅಂತ ವಿಚಾರ ಮಾಡಕ್ ಬಂದೆ. ಇವು ಮನೆಗೆ ಯಾವ ಥರ ಲಕ್ಷ್ಯ ಐತೇಳು? ಅವತ್ರ ಹೊಟ್ಟೆ ತುಂಬಿಸ್ಕೊಳಕ ಅವಕ್ಕೆ ನಮ್ಮನೆ ಕಬರ್ಗಡ್ತಿ ಅಂತಿರ್ತಾವು ಅವತ್ರದೇ ಅವಕ್ಕೆ. ಇನ್ನು ನಿಂದೆಲ್ಲಿ ಹೊಳ್ ನೋಡ್ತಾರೆ? ನನಗೆ ಗೊತ್ತೈತಿ ನೀವು ಏನು ಹೊಳ್ ನೋಡಲ್ಲ ಅಂತೇಳಿ. ಅದಕ್ಕೆ ನಾನೇ ಬಂದೆ. ಏನಾರು ತಿಂದಿ ಇಲ್ಲ? ವಾಂತಿ ಎಷ್ಟು ಬರೀ ಆತು? ಅಜ್ಜಿಯರ, ವಾಂತಿ ಭಾಳ ಆಗಕತ್ತೈತ್ರಿ, ಅದಕ್ಕೆ ಸುಸ್ತಾಗಿ ಮಕ್ಕೊಂಬಿಟ್ಟೆ. ಏನು ಒಂದು ನೀರು ಕುಡಿದ್ರು ವಾಂತಿ ಆಗತ್ತೈತ್ರಿ. ಈ ನೋಡ್ರಿ, ನಾನು ಮೈ ಸೋಪ್ ಹಚ್ಕೊಂಡಿನಲ್ಲ, ಆ ಚೂರು ಕೈ ಏನಾರ ಮೂಗಿ ಕಡೆ ಬಂತಂದ್ರೆ ಆ ಸೋಪಿನ ಸ್ಮೆಲ್ ಬಂದ್ರೆ ವಾಂತಿ ಬರುತ್ತೆ. ಒಂಚೂರು ಈ ಬೆಡ್ಶೀಟ್ ಗಿಡ್ಶೀಟಿಂದ ಏನಾರ ಈಗ ತಲೆಗೆ ಎಣ್ಣೆ ಹಚ್ಕೊಂಡಿದ್ದು ವಾಸನೆ ಅದು ಹತ್ತಿರ್ತೈತಲ್ರಿ, ಅದೊಂದು ಚೂರು ಮೂಗಿ ಬಿಡಿದ್ರೆ ವಾಂತಿ ಆಗುತ್ತೆ. ಒಂಚೂರು ಬ್ಯಾಳೆ ಅನ್ನ ಏನೋ ಕುದಿಯಕತ್ತಿದ್ದು ವಾಸನೆ ಬಂದ್ರೆ ವಾಂತಿ ಆಗುತ್ತೆ. ಹಂಗೆ ಒಟ್ಟ ವಾಂತಿ ವಾಂತಿ ವಾಂತಿ, ನೀರು ಕುಡಿಯೋಕ್ಕಾಗೋಲ್ತ್ರಿ, ಅಷ್ಟು ವಾಂತಿ ಆಗತ್ತೈತ್ರಿ ಅಜ್ಜಿಯರ ನಂಗೆ. ಅದಕ್ಕೆ ಭಾಳ ಸುಸ್ತಾಗಿ ಎದ್ದೇಳಕ್ಕಾಗಲ್ಲ, ಮಕ್ಕೊಂಬಿಟ್ಟೆ. ಹೌದವ, ಹಂಗ ಆಕತ್ ಮತ್ತೆ ಹೋಟೆಲಿದ್ದಾಗ. ಹಂಗಂತಂದು ತಿನ್ನೋದು ಬಿಡೋದು, ಏನು ಕುಡ್ಲಾರ್ದಂಗೆ ಇರೋದು ಮಾಡಬಾರ್ದು ಹುಚ್ಚದ. ಮತ್ತೆ ಆಮೇಲೆ ಯಾರೂ ಇಲ್ದಂಗೆ ಹಿಂಗೆ ಒಬ್ಬಾಕೆ ಕೋಣೆಗೆ ಇರಬೇಡ, ಎಲ್ಲರೂ ಇದ್ದಲ್ಲೇ ಬಾ. ಒಟ್ಟು ನಿಂಗೆ ಸುಸ್ತಾತಂದ್ರೆ ಯಾರೋ ಒಬ್ರು ನೀರು ತರ್ತಾರ, ಒಬ್ರು ಜ್ಯೂಸ್ ಕೊಡ್ತಾರ, ಏನೋ ಅವ್ರು ತಿನ್ನಕ್ಕೆ ತಂದು ಕೊಡ್ತಾರ. ಹಂಗಿತ್ತಂದ್ರೆ ಅಲ್ಲಿದವ. ನೀ ಇಲ್ಲಿ ಒಬ್ಬಾಕೆ ಇದ್ದಂದ್ರೆ ಇಲ್ಲಿ ನೋಡ್ಕೊಳ್ಳಾರ ಯಾರು ಹುಡುಗಿ? ಅಲ್ಲಿ ಬಾ ಹೊರಗೆ. ಅಜ್ಜಿ, ಹೊರಗೆ ಎಲ್ಲಿ ಮಕ್ಕೊಳ್ಬಿಡ್ರಿ, ಮತ್ತೆ ಎಲ್ಲ ಇರ್ತಾರ ಸುಮ್ಮನೆ ಏನಂತ ಅದಕ್ಕೆ ಸುಮ್ಮನೆ ಮಕ್ಕೊಂಡಿದ್ದೆ. ತಡಿ ಹೆಂಗಿದ್ರೆ. ಸುನೀತಾ, ಸುನೀತಾ, ಏನ್ ಬೇಮ್ಮ, ಎದಕ್ಕೆ ಕರೆದಿ? ಯವ್ವ, ಏನಿಲ್ಲ, ಅಲ್ಲ ಈ ಹುಡುಗಿ ಹೊಟ್ಟೆಲೈತೆ, ಒಂದೇ ಇಲ್ಲಿ ಮಕ್ಕೊಂಡೈತವ. ಅಲ್ಲ ಪಾಂಪು ಅಂತ ಆಗಿ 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 ಸುಸ್ತಾಗೈತಿ. ಅದಕ್ಕೆ ಅವಾಗ ಒಟ್ಟು ಇವಾಗ ಒಟ್ಟು ಬಂದು ಒಟ್ಟು ಕುಡಿಯಾಕ ನಿಂಬೆಹಣ್ಣು ಉಪ್ಪು ಹಾಕಿ ಸಕ್ಕರೆ ಹಾಕಿ ಒಟ್ಟು ನಿಂಬೆಹಣ್ಣಿನ ಪಾನಕ ಮಾಡು. ಸ್ವಲ್ಪ ಉಪ್ಪು ಸಕ್ಕರೆ ಸ್ವಲ್ಪ ಮುಂದಿರಲಿ, ಯಾಕಂದ್ರೆ ವಾಂತಿ ವಾಂತಿಯಾಗಿ ಕೈ ಕಾಲು ನಿಶಕ್ತಿಗಿರ್ತೈತಿ. ಅದಕ್ಕೆ ಒಟ್ಟು ಉಪ್ಪಿನ ಅಂಶ ಸಕ್ಕರೆ ಅಂಶ ಬೇಕಾಕತಿ. ಯಾಕಂದ್ರೆ ದೇಹದಾಗ ಉಪ್ಪಿನ ಅಂಶ ಆಮೇಲೆ ಸಕ್ಕರೆ ಅಂಶ ವಾಂತಿ ಆದ್ಮೇಲೆ ಹೋಗ್ಬಿಡ್ತೈತಿ, ಅದಕ್ಕೆ ಸುಸ್ತಾಗೋದು. ಅದಕ್ಕೆ ಒಟ್ಟು ಬೇಯಿಸಿ ಒಂದು ನಿಂಬೆಹಣ್ಣು ಹಾಕಿ ಒಟ್ಟು ಗಡಿಯಾಗ ತಣ್ಣಗೆ ನೀರು ಹಾಕಿ ಬೇಯಿಸಿ ಉಪ್ಪು ಸಕ್ಕರೆ ಇಡಿ ಹಾಕಿ ಕೊಟ್ಟು ಕೊಡವ. ಇಡಿಗೆ ಅಂದ್ರೆ ಮತ್ತೆ ಭಾಳ ಹಾಕ್ಬೇಡ, ಒಟ್ಟು ರುಚಿಗೆ ತಕ್ಕಂಗೆ ಒಟ್ಟು ಬಾಯಿ ರುಚಿ ಎತ್ತಿರ್ಬೇಕು ನೋಡು, ಹಂಗೆ ಕೊಡು. ಒಟ್ಟು ಅವಾಗ ಒಟ್ಟು ಬಂದು ಚಹಾ ಕಾಫಿ ಆಮೇಲೆ ಹಣ್ಣು ಹೆಚ್ಕೊಂಬಂದು ಕೊಡು. ಏನಾರ ಒಟ್ಟು ಅವಾಗ ಒಟ್ಟು ಇವಾಗ ಒಟ್ಟು ಏನಾರು ತಿಂತೇನಂತ ಕೇಳು. ಯಾಕಂದ್ರೆ ಅಡಿಗೆ ಮನೆಗೆ ಹೋದ್ರೆ ಪಾಪ ಅದಕ್ಕೆ ಈ ಏನಾರು ಅಡಿಗೆ ಮಾಡ್ತಿರ್ತಾರಲ್ಲ, ಒಗ್ಗರಣೆ ವಾಸನೆ ಬ್ಯಾಳಿ ವಾಸನೆ ಅವೆಲ್ಲ ವಾಂತಿ ಆಕ್ಕವು. ಅದಕ್ಕೆ ಅಡಿಗೆ ಮನೆಗೆ ಏನು ಕರೆಯಕ್ಕೆ ಹೋಗ್ಬೇಡ. ಅದಕ್ಕೆ ಅವ್ ನೀವ ಇಬ್ಬರು ಅಕ್ಕ ತಂಗಿ ಮಾಡ್ಕೋರವ. ಇನ್ನು ಒಂದು 3 ತಿಂಗಳು ಆಮೇಲೆ ತಾನೇ ಸರಿ ಹೋಗತ್ತಿ. ಅವಾಗ ಒಟ್ಟು ಬರ್ತಾವ ಹೊಟ್ಟೆ ಎಟ್ರ ಕೈಯಾಗ. ಆಮೇಲೆ ಬಸ್ರಣ್ಣ ಮಕ್ಳದ್ದು ಏನು ಮಾಡೋದೈತೆ ಹೇಳಿ, ಹೌದಿಲ್ಲ? ಒಟ್ಟು ತಂದು ಕೊಡವ. ಯಾಕಂದ್ರೆ ಹೋಟೆಲಿದ್ದವರಿಗೆ ಒಟ್ಟು ಜೋಪಾನ ಜತನ ಮಾಡಿದ್ರೆ ನೀವು ಕೂಸಿನ ಸೇವೆ ಮಾಡೋದು ಶಿವನ ಸೇವೆ ಮಾಡಿದಂಗೆ ಆಗತ್ತಂತ. ನಾಳೆ ನೀನು ಮಕ್ಕಳು ಮರಿ ಆಗಕ್ಕಿದೀಯವ, ಹೋಟೆಲ್ದವ್ರನ್ನ ಚೆನ್ನಾಗಿ ನೋಡ್ಕೋ, ದೇವ್ರು ನಿನಗೂ ಕೊಡ್ತಾನ. ಅಂದ್ರೆ ಯಾಕೆ ಬೇಯಮ್ಮ, ಆಕಿ ಮಕ್ಕಳು ಅದು ನನಗಾಗಿಲ್ಲ, ದೊಡ್ಡಕ್ಕಿದ್ದೀನಿ ಅದು ನನಗಾಗಿಲ್ಲ ಅಂತಂದು ಹಂಗ್ಸಾಕತ್ತಿ ಏನ? ಅಂದ್ರೆ ನಿನ್ನ ಮಕ್ಳು ಅಕ್ಕವ ಇಲ್ಲ, ಆಕಿ ಸೇವೆ ಮಾಡು ಅಂದ್ರೆ ನಿನ್ನ ಮಕ್ಳು ಅಕ್ಕವ ಅಂತಂದು ಇದು ಮಾಡ್ತೇನೆ. ಆಕಿ ಸೇವೆ ಮಾಡಿದ್ರೆ ನನ್ನ ಮಕ್ಳು ಅಕ್ಕವನ, ಹಂಗಿಲ್ಲ ಅಂದ್ರೆ ಮಕ್ಳು ಆಗದೇ ಇಲ್ಲ. ಹಂಗಿದ್ರೆ ಈಕಿ ಯಾರು ಸೇವೆ ಮಾಡಿದ್ಲಿ, ಈಕಿ ಹೆಂಗದು ಮಕ್ಳು ಹಂಗಿದ್ರೆ ಏನ್? ಹಂಗಂದ್ರೆ ನನ್ಗೇನು ಮಕ್ಳಾಗಲ್ಲ ಬಂಜಿ ಅಂತ ತಿಳ್ಕೊಂಬಿಟ್ಟೇನು? ಏನ್ ಮಾತಾಡ್ತೀನಿ ನೀನು? ಅಲ್ಲ, ನನಗೂ ನಾನೇನು ಈಕಿ ಕೈ ಹಾಳನ ನಾನ್ಯಾಕೆ ಮಾಡ್ಲಿ? ಬಂದು ತೊಗೊಂಡೋಗಿ ಕುಡಿಯನ್ನ ಬಂದ್ ಮಾಡೋಣ. ಇದ್ದಲ್ಲೇ ಬರಕ್ ನನಗೆ ಆಗಲ್ ಬೇ. ಮನೆಗೆಲ್ಲ ಜಗ್ಗಿ ಕೆಲಸ ಇರ್ತಾವ. ಮನೇದ್ ಮಾಡ್ಬೇಕಾ, ನಿಮ್ಮದ್ ಮಾಡ್ಬೇಕಾ, ಗಂಡದ್ ಮಾಡ್ಬೇಕಾ, ಮತ್ತೆ ಅಷ್ಟಲ್ದೇನೆ ಮತ್ತೆ ಈಕಿದ್ ಮಾಡ್ಬೇಕಂತ ಕುಂತಲ್ಲೆಲ್ಲ ಸೇವೆ ಮಾಡಕ್ಕೆ ಯಾರು ಬಸರಾಗ್ಲಾರ್ದದು ಈಕಿನ ಆಗ್ಯಾಳನ. ಎಲ್ಲಾರ ಮನೆಗೂ ಬಸರಾಗಿರ್ತಾರ. ನಮ್ಮ ಮನೆ ನಮ್ಮ ಅಣ್ಣ ನಿಂತಿನ ಬಸರಾಗಿದ್ಲು. ಆಕಿನ ಎಲ್ಲ ಓಡಾಡಿ ಎಲ್ಲ ಮಾಡ್ಕೊಂತಿದ್ಲ. ಆಕೆ ನಮ್ಗೇನು ಹೇಳ್ತಿದ್ದಿಲ್ಲ. ಆಮೇಲೆ ನಮ್ಮ ಮನೆಗೆ ನಮ್ಮ ಅತ್ತಿ ನಮ್ಮವ್ವ ಇದು ನಮ್ಮವ್ವ ಅತ್ತಿ ಅಂತಿ ನೋಡು, ನಮ್ಮವ್ವ ನಮ್ಮ ಮನೆಗೆ ಯಾರ ಆಕಿ ಕೈಯಾಗಿದ್ದಲ್ಲ ಹೋಗಿ ಯಾರು ಕೊಟ್ಟಿದ್ದಿಲ್ಲ. ತಾನೇ ಇದೆಲ್ಲ ಮಾಡ್ಕೋತಿದ್ಲು. ಆಕಿನೂ ವಾಂತಿ ಮಾಡ್ಕೋತಿದ್ಲು. ಈಕಿಗತೇನೆ ವಾಂತಿ ಮಾಡ್ಕೊಂಡ್ರು ಎಲ್ಲ ಹಂಗ ಮಾಡೋದು, ಅಡಿಗೆ ಮಾಡೋದು, ಹಂಗ ಮೂಗಿಗೆ ಅರ್ಬಿ ಕಟ್ಕೊಂತಿದ್ಲು. ಮೂಗಿಗೆ ಅರ್ಬಿ ಸುತ್ಕೊಂಡು ಕೆಲಸ ಮಾಡ್ತಿದ್ಲು. ಹಂಗ ಈಕಿಗೆ ಏನಾರ ಒಟ್ಟು ಅಲ್ಲಿ ಕೆಲಸ ಮಾಡಕ್ಕೆ ವಾಸನೆ ಬಂದ್ರೆ ವಾಂತಿ ಆಗುತ್ತಂದ್ರೆ ಮೂಗಿಗೆ ಒಂದು ಬೇಸಿಗೆ ಅರ್ಬಿ ಕಟ್ಕೊಂಡು ಬಂದು ಕೆಲಸ ಮಾಡೋಣ. ನನಗಾಗಲ್ಲ ನೋಡ್ಬೆ. ಅಲ್ಲ ಹುಡುಗಿ, ನಾನೇನು ನಿನಗೆ ಹಂಗಂದಿನಿ? ಅಲ್ಲ, ನಿನಗೆ ಯಾಕೆ ಹಂಗೆ ತಪ್ಪು ತಿಳ್ಕೊಳಕತ್ತಿ? ಅಯ್ಯೋ ದೇವ್ರೆ, ನಾನು ಮಕ್ಕಳಾಗಲ್ಲ ಅಂದಿಲ್ಲ. ಅಯ್ಯವ್ವ, ಬಸ್ರನ್ ಮಗಳು ಪಾಪ ಒಟ್ಟು ಅದಕ್ಕೇನೋ ಅವ್ರು ಸಹಾಯ ಮಾಡಂತ ಹಂಗೆ ಹೇಳಿದ್ ನಾನು. ನಿನಗೆ ಹಂಗೆ ತಪ್ಪು ತಿಳ್ಕೊಂತಿ ಅಂತ ಅಂದಿದ್ದ ನಾ ಮಾತಾಡ್ತಿದ್ದಿಲ್ಲ ಹುಡುಗಿ. ಯಾಕಾಗಲ್ಲ? ದೇವ್ರು ಕಂಡ್ಬಿಟ್ರೆ ಹೆಂಗಾದ್ರೆ ಹಾಗೆ ಆಗ್ತಾವ. ಅದ್ನ ಯಾಕೆ ಅಷ್ಟೆಲ್ಲ ಕೆಸ್ಕೋತಿದ್ದಿ ಮಕ್ಳಕ್ಕವ್ವ? ಯಾಕೆ ಹಂಗೆ ತಪ್ಪು ತಿಳ್ಕೊತಿದ್ದಿ? ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದು. ಏನಿಗೆ ನನಗೇನು ಸಾಫ್ ಮಾಡಕ್ ಬರಕ್ ಹೋಗ್ಬೇಡ ಅನ್ನೋದೆಲ್ಲ ಅಂದು ಈಗ ಸಾಫ್ ಮಾಡಕ್ ಬರ್ತಾ. ಅಯ್ಯ, ರಾಣಿ, ಬೇಸರ ಮಾಡ್ಕೋಬೇಡವ. ಯಾಕೆ ಇತ್ತಿಂದ ಇತ್ತಾಗ ಆಕಿ ಯಾಕೆ ಒಂದು ನಮ್ನಿ ವಿಚಿತ್ರ ಮಾತಾಡ್ತಾಳೆ ಎಲ್ಲರಿಗೂ. ಏನಾಗೈತಾನೆ ಅಂತ ಒಳ್ಳೆ ಹುಡುಗಿ ಹಿಂಗೆ ಯಾಕೆ ಇದು ಮಾಡತ್ತಾಳ ಏನೋ ತಿಳಿವಲ್ತು. ಏನು ಅವ್ರೇನಾರ ಈಕಿಗೆ ಏನಾರು ಕಲಿಸ್ ಕಲ್ಸಾಕತ್ತಾರ ಏನೋ ತಿಳಿವಲ್ತು. ತಡಿ, ಕಮ್ಲಿಗೆ ಹೇಳ್ತೇನೆ ತಡಿ. ಅಜ್ಜಿಯರ ಬ್ಯಾ ಬಿಡ್ರಿ. ಅಲ್ಲ, ಅವ್ರು ಇವ್ರಿಗೆ ಯಾಕೆ? ನಂದು ನಾ ಮಾಡ್ಕೋತೀನಿ. ನಾ ಅಕ್ಕ ಹೇಳಿದಲ್ಲ ಮೂಗಿಗೆ ಅರ್ಬಿ ಸುತ್ಕೊಂಡು ಮಾಡ್ಬೋದು ಅಂತೇಳಿ. ನೋಡ್ತೀನಿ, ನಾನು ಪ್ರಯತ್ನ ಮಾಡ್ತೀನಿ. ಮೂಗಿಗೆ ಒಂದು ಬೇಸ್ ಒಂದು ಟವಲ್ ದಪ್ಪಂದು ಒಟ್ಟ ವಾಸನೆ ಯಾವುದು ಹೋಗ್ಬಾರ್ದು ಹಂಗೊಂದು ಬಿಕ್ಕೊಂಡ್ಬಿಡ್ತೀನಿ. ಬಿಕ್ಕೊಂಡು ಅಡುಗೆ ಮಾಡ್ತೀನಿ, ಕೆಲಸ ಮಾಡ್ತೀನಿ. ಏನಾಗತ್ತೆ ಬಿಡ್ರಿ. ಬ್ಯಾಡ ಬೇಡ. ಈಗ ಯಾರಿಗಾದ್ರೂ ಅಷ್ಟೇ ಕುಂತಲ್ಲೇ ಗಟ್ಟಿಮುಟ್ಟಿದ್ದವರಿಗೆ ಕುಂತಲ್ಲೇ ಮಾಡ್ಬೇಕಂದ್ರೆ ಬೇಸರ ಆಗುತ್ತೆ. ವಯಸ್ಸಾದವ್ರಿಗೆ ಮಾಡೋಕ್ಕೆ ಹೇಳ್ತಾರ. ಇನ್ನು ನಾ ಎಲ್ಲ ಗಟ್ಟಿದ್ದಕ್ಕೆ ಮಾಡೋದಂದ್ರೆ ಅದ್ರಾಗೂ ಮನೆ ಜಗ್ಗಿ ಕೆಲಸ ಆಗುತ್ತಲ್ಲ. ಬೇಡ, ನಾನು ಹಂಗೆ ಮಾಡ್ತೀನಿ, ಅರ್ಬಿ ಕಟ್ಕೋತೀನಿ. ಏ ತಡಿಯ, ನೀನು ಒಟ್ಟು ನೀನು ಹಂಗೆ ಮಾಡ್ತಿದ್ದಿ. ತಡಿ. ಕಮ್ಲಿ, ಕಮ್ಲಿ. ಹೇಳ್ರಿ ಅಜ್ಜಿ, ಎದಕ್ಕೆ ಕರೆದ್ರಲ್ಲ? ಏನಿಲ್ಲ ಬಿಡು ಕಮ್ಲಿ, ನಿನ್ನ ಕೆಲಸ ಏನೈತೆ ನೋಡ್ಕೊ ಹೋಗು. ಇರ್ಲಿ ಬಿಡು, ಏನಿಲ್ಲ. ಏ ತಡೆಯವ, ನಿನ್ನ ಅಂತಲೇ ಒಟ್ಟಿನ ಕೇಳ್ಬೇಕು. ನೀ ಮಾಡ್ತಂದ್ರೆ ಕೇಳ್ತೀನಿ, ಮತ್ತು ಮೊದಲು ಹೇಳು. ನೀನು ಹೇಗೆ ಮಾಡ್ತಂದ್ರೆ ಹೇಳ್ತೀನಿ ನೋಡುವ. ಅಜ್ಜಿ ಬ್ಯಾಡ್ರಿ ಅಜ್ಜಿ, ನಾ ಹೇಳೋದು ಕೇಳ್ರಿ ಅಜ್ಜಿ, ನಾ ಮಾಡ್ಕೋತೀನಿ ರೀ ಅಜ್ಜಿ, ಬ್ಯಾಡ್ರಿ. ಅಕ್ಕ ಏನು ಮಾಡ್ಬೇಕು ಅಜ್ಜಿ, ಏನು ಮಾಡ್ಬೇಕು ಹೇಳ್ರಿ, ಮಾಡ್ತೀನಿ. ಅಲ್ಲ, ನೀವು ಕೇಳಕ್ಕೆ ಇಷ್ಟ ಯಾಕೆ ಇದು ಮಾಡಾಕ್ತೀರಿ? ಏನು ಹೇಳ್ರಿ? ಏನಿಲ್ಲವ, ಅದೇ ಈಗ ಈಕಿ ರಾಣಿಗೆ ಒಬ್ಬಾಕೆ ಇರ್ತಾಳ, ಅದೇ ಹೊಟ್ಟೆಲಿದ್ದಕ್ಕೆ ದಡಬಡ ಎದ್ದೇಳಂಗಿಲ್ಲ, ಕುಂದ್ರಂಗಿಲ್ಲ, ಕೆಲಸ ಜಾಸ್ತಿ ಮಾಡಬಾರ್ದು. ಆಮೇಲೆ ವಾಂತಿ ಇರ್ತೈತಲ್ಲ, ಸಂಕಟ ಇರ್ತಾವ ಹೊಟ್ಟೆಗೆ, ತಲೆನೋವು, ಉಬ್ಳಿಕ್ ಬಂದಂಗೆ ಆಗೋದು, ಏನೇನೋ ಒಂಥರ ಹಾಕಿರ್ತಾವೆ ಈಗ ಹೊಟ್ಟೆಲಿದ್ದ ಪಾಪ. ಈಗ ನಿಮ್ಮ ಸರಿಗೆ ಕೆಲಸ ಮಾಡೋಕೆ ಆಗಲ್ಲ, ಸುಸ್ತಾಕಿರ್ತೈತಿ, ತಲೆ ತಿರುಗ್ತಿರ್ತೈತೆ, ಹೌದಿಲ್ಲ? ಅದಕ್ಕೆ ಕೆಲಸ ಪಲ್ಸ ಜಾಸ್ತಿ ಹೇಳ್ಬೇಡ್ರವ. ನೀನು ನಿಮ್ಮ ಅಕ್ಕ ಮಾಡ್ಕೋರಿ ಒಟ್ಟು. ಆಮೇಲೆ ಆಕೆಗೆ ಒಟ್ಟು ಅವಾಗ ಒಟ್ಟು ಇವಾಗ ಒಟ್ಟು ಏನಾರು ತಿಂತೀನೋ ಕುಡಿತೇನೋ, ಏನಾರು ಪಾನ್ಕ ಪಾನ್ಕ ಮಾಡ್ಕೊಂಬರೋದು ಇಂಥ ಮಾಡ್ರವ. ಯಾಕಂದ್ರೆ ನಾ ಮಾಡಿದಂದ್ರೆ ನನ್ನ ಕೈ ಕಾಲಾಗ ಅಷ್ಟು ಶಕ್ತಿ ಇಲ್ಲವ. ಆಮೇಲೆ ಈಗ ಏನು ಮಾಡಲಿ ಹೇಳಿ, ನನ್ಗೆ ಅಷ್ಟಿದ್ದು ಬರಲ್ಲ, ಕೈ ನಡುಗ್ತಾವು, ಏನೋ ಒಂದು ಮಾಡಕ್ಕೆ ಹೋಗಿ ಬೀಳ್ಸಿದ್ನಿ ಅಂದ್ರೆ. ಆಮೇಲೆ ಅದಕ್ಕೆ ನಿಮ್ಮ ಅಕ್ಕ ಹೇಳಿದ್ನವ, ಆಕೆ ಯಾಕೆ ಒಂದು ನಿಮ್ಮ ಅಕ್ಕ ಹಿಂಗೆ ಮಾಡ್ಕೊಂಡು ನಾ ಯಾಕೆ ಮಾಡಲಿ ಅಂತನೂ ಹೋದ್ಲ. ಅದಕ್ಕೆ ನೀನು ಮಾಡ್ತೀಯ ಇಲ್ಲ ಅಂತ ಕೇಳಿ ಹೇಳೋಣ ಅಂತ. ಮತ್ತು ನೀವು ಯಾರು ಮಾಡಲಿಲ್ಲ ಅಂದ್ರೆ ಏನು ಮಾಡಲವ? ನಾನು ಒಟ್ಟು ಏನಾರು ಮಾಡ್ತೀನಿ. ಅಲ್ಲ, ಇಲ್ಲಾಂದ್ರೆ ಅವ್ರ ತವ್ರ ಮನೆಗಾರ ಹೋಗಂತಂದು ಈಕಿ ಗಂಡ ಮ್ಯಾಗ ಗಂಡ ಬಂದ್ಮೇಲೆ ಕಳಿಸ್ಬಿಡಪ್ಪ ಅಂತಂದ್ರೆ ಹೇಳ್ಬಿಡ್ತೀನಿ. ಮತ್ತು ಇನ್ನೇನು ಮಾಡಲಿ ಹೇಳು.
ಅಯ್ಯೋ ಅಜ್ಜಿ, ಅಕ್ಕ ಇದನ್ನ ಹೇಳಕ್ಕ ನೀನು ಇಷ್ಟು ಇದು ಮಾಡಾಕತ್ತಿದ್ದಿ, ಅಜ್ಜಿ ಇಷ್ಟು ಪಿಟಿಗೆ ಹಾಕಕತ್ತಾರನ? ಅಲ್ಲ ಅಕ್ಕ, ನಾನು ನಿಮ್ಮ ತಂಗಿ ಅಂತಂದು ಅಂದಿಲ್ಲ. ನೀನು ಯಾಕೆ ಅದ್ರ ಬಗ್ಗೆ ಅಷ್ಟು ಚಿಂತೆ ಮಾಡ್ತಿ? ನೀ ಇಲ್ಲೇ ರೆಸ್ಟ್ ತಗೋ. ನಿನ್ಗೆ ಏನು ಬೇಕು ಇಲ್ಲಿಂದ ಒಂಚೂರು ಕಮ್ಲಿ ಅಂತ ಕರಿ, ನಾ ಬರ್ತೀನಿ. ಇಲ್ಲ ನಾನು ಅವಾಗ ಹೋಗಿ ಬಂದು ನಿಂಗೆ ಏನು ಬೇಕಂತ ಕೇಳ್ತೀನಿ. ನೀನೇನು ಚಿಂತೆ ಮಾಡ್ಬೇಡ. ನಿನ್ಗೆ ಯಾವಾಗ ವಾಂತಿ ಕಮ್ಮಿ ಆಗತ್ತಾ, ನಿನ್ಗೆ ಯಾವಾಗ ಏನಾರು ಕೆಲಸ ಮಾಡ್ಬೇಕು ಅನ್ಸಿದ್ರೆ ಮಾಡು, ಇಲ್ಲ ಅಂದ್ರೆ ಬೇಡ. ಮೊದಲೇ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬ. ಏನಂತಂದು ಡಾಕ್ಟರ್ ಕೊಟ್ಟಾಗ ಗುಳಿಗೆ ಪಳಿಗೆ ವಾಂತಿ ಆಗ್ಲಾರ್ದಂಗೂ ಕೊಡ್ತಾರೆ ಅವರು, ಅದನ್ನು ಮಾಡು. ಆಮೇಲೆ ನೀ ರೆಸ್ಟ್ ತಗೋ. ಈಗ ನೀನು ಒಬ್ಬಿಕೆಲ್ಲ ಇಬ್ಬರು, ನಾನೇನು ಹಂಗೇನೋ ಇದು ಮಾಡಲ್ವ, ಅಭ್ಯಾಸ ಮಾಡ್ಕೊಳಂಗಿಲ್ಲ. ಅಲ್ಲಕ್ಕ, ನನಗೆ ನಮ್ಮ ಮನ್ಯಾಗ ಅಕ್ಕನರಿದ್ರ, ತಂಗಿಯರಿದ್ರ, ಅಪ್ಪ, ನಾನು, ನಮ್ಮವ್ವಂತೂ ಯಾವಾಗ ಹೋದ್ಲು. ಆದರೆ ಈಗ ನನಗೆ ಎಲ್ಲರೂ ಸಿಕ್ಕಾರ. ಅಷ್ಟಕ್ಕೂ ನನಗೆ ನಿನ್ನ ಕೊಟ್ಟಾಗ, ಅಕ್ಕನ ಕೊಟ್ಟಾಗ ಈ ಇರೋ ಒಂದು ಭಾಗ್ಯ ಕೊಟ್ಟಂದೇವ್ರು, ನಾನು ನಿಮ್ಗೆ ಚೆನ್ನಾಗಿ ನೋಡ್ಕೊಳ್ಳಾರ್ದಂಗೆ ಇರ್ತೀನಿ. ಅಜ್ಜಿ, ನೀವು ಹಂಗೆಲ್ಲ ಏನು ತಿಳ್ಕೊಬೇಡ್ರಿ. ಹಂಗೇನಾದ್ರು ನೀವು ಬಂದು ಹೇಳ್ರಿ. ಅಕ್ಕ, ನೀನು ಒಂಚೂರು ಕರಿ, ನಾ ಬಂದ್ಬಿಡ್ತೀನಂತ. ಹೌದಾ ಯವ್ವ, ಈಗ ಹೊಟ್ಟು ನೆಮ್ಮದಿ ಅಥವಾ ಯವ್ವ ಹೊಟ್ಟು ಖುಷಿ ಅಥವಾ ಅಯ್ಯವ್ವ ಏನು ಪಜಿತವ ಹೆಂಗವ ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ಹ್ಞೂ ಹೋಗಿ ಅದು ವಾಂತಿ ಮಾಡ್ಕೊಂಡು ಮಾಡ್ಕೊಂಡು ಯಾಕೆ ಸುಸ್ತೆ ಮಕ್ಕೊಂಡಿತ್ತ. ನಾ ಬಂದು ಎಬ್ಸಿದ್ನಿ, ಈಗ ಎದ್ಕೊಂತ. ಅದಕ್ಕೆ ಕೈ ಕಾಲಾಗ ನಿತ್ರಾಣದಂಗೆ ಆಗಿರ್ತೈತಿ. ಯಾರಿಗಾದ್ರೂ ಹೊಟ್ಟೆಗ ಕಳ್ಳು ಹಿಂಡಿದಂಗೆ ವಾಂತಿ ಕಿತ್ ಕಿತ್ತು ಒಗಿತೈತವ. ಒಂದನೇ ನೀರು ಹೊಟ್ಟೆಗೆ ಇರ್ಸ್ಕೊಡಂಗಿಲ್ಲ, ಹಂಗೆ ವಾಂತಿ ಆಕತ್ತ ಪಾಪ ಅವು. ಮತ್ತು ಸುಸ್ತಾಕವು. ಹಾಂ, ಒಟ್ಟು ನಿಂಬೆಹಣ್ಣಿನ ಪಾನಕ ಮಾಡ್ಕೊಂಬಂದು ಕೊಡು ಒಟ್ಟು. ಆಮೇಲೆ ಏನಾರ ಒಟ್ಟು ಬಾಯಿ ರುಚಿ ಇರೋಂಥದ್ದು ಏನಾರು ಮಾಡ್ಕೊಡು, ತಿಂತೈತಿ ಪಾಪ. ಆಮೇಲೆ ಒಂದು ಹಣ್ಣು ಹಂಗೆ ನಿಂಬೆಹಣ್ಣಿನ ಪಾನಕ ಜೊತೆಗೆ ಒಂದು ಹಣ್ಣನ್ನು ಹೆಚ್ಕೊಂಬ. ಅದು ಕೂಡ ನಿಂಬೆಹಣ್ಣಿನ ಪಾನಕ ಕೂಡ ಒಟ್ಟು ವಾಂತಿ ಕಮ್ಮಿ ಆಗುತ್ತೆ. ಒಟ್ಟು ಹಣ್ಣು ತಿಂದರೆ ಒಟ್ಟು ಹೊಟ್ಟೆಗೆ ದಕ್ಕತ್ತೆ. ಏನು ಮಗಳ, ಹೋಗಯ್ಯೋ ಪುಣ್ಯ ಬರುತ್ತೆ. ಹ್ಞೂ ಆತ್ರಿ ಅಜ್ಜಿ, ಅಷ್ಟಾಗಲಿ. ಆತಲ್ಲವ, ಒಂದು ಸ್ವಲ್ಪ ಮಕ್ಕೊಂಬಿಡು, ಆರಾಮ್ ತಗೋ. ನಿಮ್ಮ ತಂಗಿ ಎಲ್ಲ ನೀನು ನೋಡ್ಕೊಂತಾಳೆ, ಯಾಕೆ ಚಿಂತೆ ಮಾಡ್ತಿ? ಅಜ್ಜಿಯರ, ಸುಮ್ಮನೆ ಯಾಕೆ ಹೇಳಿದ್ರಿ? ಅಲ್ಲ, ಮನ್ಯಾಗ ಕೆಲಸ ಜಗ್ಗಿರ್ತಾವ. ಅಕ್ಕ ಬೇರೆ ಯಾಕೆ ಸಿಟ್ನಾಗ ಅದಾಳ, 2 ದಿವಸ ಆತು. ಈಗಲೂ ನೋಡಿದ್ರೆ ಹೆಂಗೆ ಮಾಡತ್ತ ಪಾಪ. ಕಮ್ಲಿ ಮೇಲೆ ಭಾಳ ಕೆಲಸ ಬಿದ್ದೈತೆ ಅನ್ಸಾಕತ್ತೈತಿ. ನಾನಿದ್ರೆ ಆಕಿ ಒಟ್ಟು ಆಸರಕ್ಕಿದೆ. ಆಮೇಲೆ ಮನೆಗೆ ಎಲ್ಲರೂ ಏನು ಬೇಕಂತ ಮಾತಾಡೋದು ಅದನ್ನೆಲ್ಲ ಮಾಡ್ತಾರೆ. ಅದನ್ನು ಸೇರ್ಸ್ಕೊಂಡು ಮತ್ತೆ ನಂದು ಇಲ್ಲ ಅಂದ್ರೆ ಸುಮ್ಮನೆ ಬೇಡಾಗಿತ್ತಿದ್ದೆಲ್ಲ. ನಾನೇ ಎಲ್ಲ ಹೋಗಿದ್ದೀನಿ, ನೀವು ಯಾಕೆ ಇದು ಮಾಡಿದ್ರಿ ಅಂತ. ಇರ್ಲಿ ಬಿಡವ, ನಿಮ್ಮ ತಂಗಿ ಅಂಥದ್ದೇನಲ್ಲ, ಒಳ್ಳೇದೈತಿ ಪಾಪ. ಎಲ್ಲ ಮಾಡ್ತೈತಿ, ಹೇಳಿದ ಮಾತು ಕೇಳ್ತೈತಿ. ನೀ ಏನು ಚಿಂತೆ ಮಾಡ್ಬೇಡ. ನೀ ಆರಾಮ್ ಮೊದಲ ರೆಸ್ಟ್ ತಗೋ. ಮೊದಲ ಕೈ ಕಾಲ ಶಕ್ತಿ ಬರಲಿ. ಒಟ್ಟು ಮಕ್ಕೋರ್ವ, ತಲೆ ನುಸ್ತೈತಿ ಒಟ್ಟು. ತಲೆಗೆ ಏನಾರ ಜಂಡ ಬಾಂಬ ಅದೇನೋ ಅಂತಾರಲ್ಲ, ಹಚ್ಚುವ. ಹಾಂ, ಸ್ವಲ್ಪ ಹೊತ್ತು ಮಕ್ಕೊಂಬಿಡು. ಕುಡೋದು ತಿಂದು ಮಕ್ಕೊ, ಹಂಗ ಮಕ್ಕೊಬೇಡ. ಹಾಂ, ಆಮೇಲೆ ಎದ್ದ ಮ್ಯಾಗ ಮತ್ತೆ ಏನಾರ್ತೀನಿ ಅಂತ ಅವಾಗ ಅವಾಗ ಹಿಂಗೆ ಬಾಚ್ಕೊಂತಿರ್ಬೇಕು ಇನ್ಮೇಲೆ. ಇಲ್ಲೋಡ, ಹೊಟ್ಟೆಗ ಕೂಸು ಹೊಟ್ಟೆ ಹಸ್ತಿರ್ತೈತೆ. ಅದಕ್ಕೆ ನೀನು ಅವ್ರ ಮಾತು ಕಟ್ಕೊಂಡು ಸಿಟ್ಟ ಹಂಗೆ ಬಿಟ್ಟೆ ಅಂದ್ರೆ ಹೊಟ್ಟೆ ಕೂಸು ಅದಕ್ಕೆ ಬೆಳವಣಿಗೆ ಆಗ್ಬೇಕ ಬೇಡ? ಚಂದಾಗಿ ತಿನ್ನು, ಏನು ಬೇಕಂತ ಕೇಳ್ತೀನಿ ನಾ ಮಗಳ. ಹ್ಞೂ ಆಯ್ತು ರೀ ಅಜ್ಜಿ. ನಂಗೆ ಎಲ್ಲಿಗೆ ನಿನ್ ಗಂಡ? ಅವರು ಕೆಲಸ ಐತಂತ ಹೋದ್ರಿ. ನೋಡವ, ಇದು ಎಂತ ಇದ್ದಿತ್ತು ಆಗಲೇ ಏನು ಹಂಗ ಅಂತ ಪರಿ ಕುಣದಾಡಿದೆ. ಈಗ ನೋಡಿದ್ರೆ ಇವ್ ನಿನ್ನ ಒಬ್ಬಕಿನ ಬಿಟ್ಟು ಹೋದ. ಅಲ್ಲ, ನಿಂಗೆ ಏನಾರು ತಿಂತೀಯೇನೋ, ಬೇಕನ್ನೋ ಏನೋ ಎತ್ತ. ಆಮೇಲೆ ಇವತ್ತೊಂದು ಸಿದ್ದಿದ್ರಿ ನಿಕ್ಕಿತ್ತೀನಿ ಅಂತಲೇ ಇಷ್ಟು ವಾಂಟೆ ನಾನು ನೀರು ದಣ್ಕೊಂಡು ಹೊಟ್ಟೆಗೆ ಅಂತ ಇರ್ಬೇಕು. ಕುಡಿಯಕ ತಿನ್ನಕ್ಕೆ ಏನಾರ ತರನ ಮಾಡೋಣ ಇಂಥವು ಏನಾರ ಎಂತಾದಿತ್ತೆ ಯವ್ವ ಇದರ. ಇನ್ನು ಇನ್ನೇನು ಹೆಂಗೆ ಮಾಡ್ಬೇಕು ಅಂತೇಳಿ ಹೊಲ್ತು. ಬಿಡು ಬಿಡು, ಆ ತಂದೆ ಹಾಕಿ ತಲೆ ಕೆಡ್ಸ್ಕೊಂತಿದ್ದಿ. ಮೊದಲು ಹೊಟ್ಟೆಗಿನ ಕೂಸಿದ ಲಕ್ಷ ಕೊಡುವ. ಮಕ್ಕೋ, ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಡು.